ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವುದರ ಜೊತೆಗೆ ಗುರು ಹಿರಿಯರಿಗೆ ಗೌರವ ನೀಡುವ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ ತಿಳಿಸಿದರು. ಮಳವಳ್ಳಿ ಪಟ್ಟಣದ ವಿದ್ಯಾ ಪ್ಯಾರಾಮೆಡಿಕಲ್ ಕಾಲೇಜು ಸಭಾಂಗಣದಲ್ಲಿ ನಡೆದ ಹಿರಿಯ ನಾಗರಿಕರ ದಿನಾಚರಣೆ ಹಾಗೂ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಿರಿಯರ ಮಾರ್ಗದರ್ಶನ ಯುವಕರಿಗೆ ದಾರಿದೀಪವಾಗಲಿದೆ. ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಹಿರಿಯ ನಾಗರಿಕರಿಗಾಗಿ ಇರುವ ಹಕ್ಕುಗಳನ್ನು ಅರಿತುಕೊಂಡು ತಮ್ಮ ವೃತ್ತಿಯಲ್ಲಿ ಅವರನ್ನು ಗೌರವದಿಂದ ಕಾಣಬೇಕೆಂದು ತಿಳುವಳಿಕೆ ನೀಡಿದರು.
ಏನಿದೆ, ಎರಡಕ್ಕೂ ಸಂಬಂಧ ಏನಿದೆ ಅಂತಂದ್ರೆ, ಹಿರಿಯ ನಾಗರಿಕರು ತಮ್ಮ ಆರೋಗ್ಯವನ್ನು ವೃದ್ಧಿ ವೃದ್ಧಿ ಮಾಡ್ಕೋಬೇಕು, ಅವರಿಗೆ ಆರೋಗ್ಯದ ಬಗ್ಗೆ ಒಂದು ತಿಳುವಳಿಕೆಯನ್ನು ಹೇಳ್ಬೇಕು ಅಂತ ಅಂತ ಹೇಳಿ ಈ ಒಂದು ಎರಡು ಕಾರ್ಯಕ್ರಮ. ಕೆಲವು ತಮ್ಮ ಸಮಯದಲ್ಲಿ ನಾವೇ ನೋಡಿರ್ಬೋದು, ನಮ್ಮ ನಾವೇ ಮಾತಾಡ್ಕೊಳ್ತಾ ಇರ್ತೀವಿ ಅಥವಾ ನಾವೇ ನಗ್ತಾ ಇರ್ತೀವಿ. ಒಂದ್ ಕಡೆ ಎಲ್ಲ ಕೂತ್ಕೊಂಡು ನಾವೇ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ವಾಕ್ ಮಾಡ್ಬೇಕಾದ್ರೆ ನಾವೇ ವಾಕ್ ಮಾತಾಡ್ತಿರ್ತೀವಿ. ಅದು ಎಲ್ಲ ಒಂದ್ ಕಡೆ ಕೂತಿರ್ತೀವಿ ಒಬ್ರಿ ಅಂದ್ರೆ ನಾವೇ ನಗ್ತಾ ಇರ್ತೀವಿ. ಅದೆಲ್ಲ ಮಾನಸಿಕ ಅಸ್ವಸ್ಥತೆ ಏನಿದೆ ಒಬ್ಬೊಬ್ಬರಿಗೆ ಜಾಸ್ತಿ ಇರುತ್ತೆ. ಜಾಸ್ತಿ ಆದ ತಕ್ಷಣ ಅದು ಡಾಕ್ಟರ್ ಹತ್ರ ಹೋಗ್ತಾರೆ. ಹಿರಿಯ ನಾಗರಿಕರಿಗೆ ಹೇಳೋದಾದ್ರೆ ಇಷ್ಟೇ, ಆ, ತಾವು ಒಂದು ಹಿರಿಯ ನಾಗರಿಕ ಅರವತ್ತು ವರ್ಷ ಆದ ತಕ್ಷಣ ತಾವೆಲ್ಲ ನೋಡಿರ್ತೀರಿ, ಊರುಗಳಲ್ಲಿ ಅಥವಾ ಎಲ್ಲ ಮನೆಗಳಲ್ಲಿ ಹೇಳ್ತಿರ್ತಾರೆ, ನಿಮ್ಗೆ ವಯಸ್ಸಾಗಿದೆ, ಒಂದ್ ಕಡೆ ಕೂತ್ ಕೂತ್ಕೊಳ್ಳಿ, ನಿಮ್ಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ನಿಮ್ಗೆ ವಯಸ್ಸಾಗಿದೆ, ಅರಳು ಮರಳು ಅಂತ ಹೇಳ್ತಾರೆ. ಅರಳು ಮರಳಲ್ಲ, ಅರವತ್ತು ವರ್ಷ ಆದ್ಮೇಲೆ ಮರಳಿ ಅರಳ ಅಂತದನ್ನ ಅರವತ್ತು ವರ್ಷ ಆದ್ಮೇಲೆ ಮರಳಿ ಅರಳ ಅಂತದ್ದು ಅಂತ ಹೇಳ್ತಾರೆ. ಅದರಿಂದಾಗಿ ಹಿರಿಯ ನಾಗರಿಕರು.
ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಮಾತನಾಡಿ, ಯುವ ಸಮೂಹದಲ್ಲಿ ಮಾನವೀಯ ಮೌಲ್ಯಗಳು ಕಡಿಮೆಯಾಗಿ ಸಂಬಂಧಗಳೇ ಕಳೆದು ಹೋಗುತ್ತಿವೆ. ಹಣ ಆಸ್ತಿಗಾಗಿ ಸಹೋದರರ ನಡುವೆ ಜಗಳಗಳು ಹೆಚ್ಚಾಗಿ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿವೆ. ವಿದ್ಯಾರ್ಥಿಗಳು ಓದಿ ಹೆಚ್ಚಿನ ಅಂಕ ಪಡೆದು ಉದ್ಯೋಗ ಪಡೆದರೆ ಸಾಲದು, ಸಂಬಂಧಕ್ಕೂ ಬೆಲೆ ನೀಡಬೇಕೆಂದು ಕರೆ ನೀಡಿದರು.
ಉನ್ನತವಾದ ಗೌರವ ಹುದ್ದೆ. ಅಂತ ಹುದ್ದೆಯಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಈ ದಿನ ತಮ್ಮ ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ನ್ಯಾಯಾಲಯದ ಜವಾಬ್ದಾರಿ ಏನು ಅನ್ನೋದು ತಾವು ತಿಳ್ಕೊಳ್ಳಿ. ಹಾಗಾಗಿ ತಾವೆಲ್ಲರೂ ಕೂಡ ತಪ್ಪು ದಾರಿಯನ್ನು ನಡೆದನೆ ನಿಮ್ಮ ತಂದೆ ತಾಯಿ ಏನು ಆಶಾಭಾವನೆ ಇಟ್ಕೊಂಡು ತಮ್ಮ ಶಾಲೆಯಲ್ಲಿ ಕಳಿಸಿರ್ತಾರೆ. ಈ ಏಜ್ ಅಂತಕ್ಕಂಥದ್ದು ಒಂದು ಚಂಚಲ ಮನಸ್ಸಿನ ಏಜ್ ನಿಮ್ಮದೆಲ್ಲ. ಶಾಲೆಯಿಂದ ಹೊರಡ್ಬೇಕಾದ್ರೆ ಅಪ್ಪ ಅಮ್ಮ ಬೆಳಗ್ಗೆ ನನ್ನ ಮಗ ಕಾಲೇಜ್ಗೆ ಹೋಗ್ತಾನೆ, ನನ್ನ ಮಗಳ ಶಾಲೆಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿ ತಂದೆ ತಾಯಿಗೂ ಕೂಡ ಅಡುಗೆ ತಿಂಡಿ ಮಾಡಿ ತಮಗೂ ಕೂಡ ಮಾಡಿ ಬಡಿಸಿ ಬಾಕ್ಸ್ ಹಾಕಿ ತಮ್ಮ ಕಳಿಸ್ಕೊಡ್ತಾರೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ತಾವು ಇಲ್ಲಿ ಬರ್ಬೇಕಾದ್ರೆ ಶಾಲೆ ಹೋಗ್ತಾ ಇದ್ದೀನಿ, ನನ್ನ ವಿದ್ಯಾರ್ಥಿಗಳ ಜೊತೆಯಲ್ಲಿ ಓದಬೇಕು ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ಬಂದು ಓದಬೇಕು. ಅದನ್ನು ಹೊರತುಪಡಿಸಿ ಬರ್ತಾ ಬಸ್ಸಲ್ಲಿ ಅಥವಾ ಎಲ್ಲೋ ರಸ್ತೆಯಲ್ಲಿ.
ಜಿಲ್ಲಾ ಮಾನಸಿಕ ಆರೋಗ್ಯ ಅಧಿಕಾರಿ ಸುಹೇಲ್ ಮಾತನಾಡಿ, ಬಹುತೇಕ ಪ್ರಕರಣಗಳಲ್ಲಿ ಮಾನಸಿಕ ತೊಂದರೆಗಳಿಗೆ ಹೆಚ್ಚಾಗಿ ಮೊಬೈಲ್ ಬಳಸುವುದು ಕಾರಣವಾಗಿದೆ. ಸಾಮಾಜಿಕ ಜಾಲತಾಣವನ್ನು ಕೇವಲ ಜ್ಞಾನಾರ್ಜನೆಗಾಗಿ ಮಾತ್ರ ಬಳಸಿ ಮನೋರಂಜನೆ ಉದ್ದೇಶಕ್ಕೆ ಮಿತವಾಗಿ ಬಳಸಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಇಲ್ಲಿ ತಮ್ಮ ಮುಂದೆ ಎಲ್ಲ ಹಿರಿಯ ನಾಗರಿಕರಿದ್ದಾರೆ. ಅವರೇ ನಿಮ್ಮ ತಂದೆ ಮತ್ತು ತಾಯಿ ಮತ್ತು ಅಜ್ಜ ಅಂತ ಅನ್ಕೊಳ್ಳಿ.
ಅವರು ನಿಮ್ಮನ್ನ ಈ ಶಾಲೆಗೆ ಕಳಿಸಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗೆ ಸರ್ಕಾರದ ವತಿಯಿಂದ ಶ್ರವಣ ಸಾಧನ, ಊರುಗೋಲು ಸೇರಿದಂತೆ ವಿವಿಧ ಸಲಕರಣೆಗಳನ್ನು ವಿತರಿಸಲಾಯಿತು. ವಿವಿಧ ಸ್ಪರ್ಧೆಗಳಿಗೆ ವಿಜೇತರಾದ ವಿದ್ಯಾ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ವಿದ್ಯಾರ್ಥಿಗಳಿಂದ ಜಾಗೃತಿ ಜಾಥಾ ನಡೆಯಿತು. ಕಾರ್ಯಕ್ರಮದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಂಕರಸ್ವಾಮಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಆರ್ಎಸ್ ಮಹದೇವಪ್ಪ, ನಗರ ಪುನರ್ವಸತಿ ಕಾರ್ಯಕರ್ತ ಕೆಪಿ ಶಿವರಾಮ್ ಶೆಟ್ಟಿ ಹಾಗೂ ವಿದ್ಯಾ ಪ್ಯಾರಾಮೆಡಿಕಲ್ ಕಾಲೇಜಿನ ಪದ್ಮಿನಿ, ಆಫಿಯಾ ಸೇರಿದಂತೆ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.